ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳ್ರಿ.
ಸರ್, TATA Mega ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ, ಕಳ್ಸಿ ಕೊಟ್ಟಿದ್ದೇವಣ್ಣ.
ಮೆಗಾ XL ಯಾವ್ದಿದು? ಮೆಗಾ XL?
ಹಾ, ಮೆಗಾ XL.
ಮಾಡಲ್ ಎಷ್ಟು ಗಾಡಿ?
18 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಎರಡು ಆಗ್ಯಾರಣ್ಣ, ಎರಡು.
ಡಾಕ್ಯುಮೆಂಟ್ಸ್ ಇದೆ?
ಹಾ, ಪ್ರೆಸ್ ಅದ ಈಗ 4-5 ದಿನ ಆತ್ರಿ ತುಂಬಿ.
ಹ್ಞೂ ಹ್ಞೂ ಲೋನ್ ಐತಾ ಗಾಡಿ?
ಹಾ, ಗಾಡಿ ಮೇಲೆ ಲೋನ್ ಇಲ್ಲಣ್ಣ, ಎಲ್ಲ ಎಡ್ಕ್ಯಾಸ್ ಐತಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1,12,000 ಆಗ್ಯದ.
Tyre condition?
ಎಲ್ಲ 90% ಅದಾವಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಇಂಜಿನು?
ಹಾ, ಗಾಡಿ ಬ್ಯಾಕ್ 100 ಕಿಲೋಮೀಟರ್ ಹೊಳ್ಳಿ ಬೇಕಾದ.
ಹ್ಞೂ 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 ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ತೀರಾ, ಮ್ಯೂಸಿಕ್ ಪ್ಲೇಯರ್ ಆ ಥರ ಗಾಡಿಗೆ?
ಏನೂ ಮಾಡ್ಸಿಲ್ಲ ಅಣ್ಣ ಎಕ್ಸ್ಟ್ರಾ ಫಿಟ್ಟಿಂಗ್.
ಹ್ಞೂ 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 ಎಷ್ಟು ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಎಲ್ಲ. ಇದೊಂದು 17 16 ಬರ್ತದಣ್ಣ.
17 16.
ಹಾ ಅಣ್ಣ. ಬಾಯ್ ಮುಚ್ಚು ಅಣ್ಣ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಅಣ್ಣ.
ಯಾವುದು?
ಜಮಖಂಡಿ.
ಜಮಖಂಡಿ.
ಹಾ ಅಣ್ಣ.
ಹಿಂದ್ಗಡೆ ತೊಟ್ಟಿ ತೊಟ್ಟಿ ಚೆನ್ನಾಗಿದೆ ಗಾಡಿದು?
ಎಲ್ಲ ಪ್ರೆಸ್ ಅಣ್ಣ, ಹೊಸಾದ್ ಮೊನ್ನೆ ಈಗ ಕಟ್ಟಿಸಿ ಒಂದ್ 15-20 ದಿವಸ ಆತಣ್ಣ ಬರೀ.
ಇವಾಗ ಕಟ್ಸಿದ್ರಾ?
ಹಾ ಅಣ್ಣ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಇದೊಂದು 3.60 ಹೇಳ್ದೇವಣ್ಣ.
3.60 ಹೇಳ್ತಿದ್ದೀರಾ?
ಹಾ ಅಣ್ಣ.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಒಂದು ಆಗ್ತದಣ್ಣ, ಒಂದು 40 ಮಾಡ್ಕೊಡೋಣ.
3.40?
ಹಾ ಅಣ್ಣ.
3.40. ಮಾಡಲ್ ಎಷ್ಟು ಗಾಡಿ? 2000?
18 ಅಣ್ಣ.
18 ಮಾಡಲು.
ಹ್ಞೂ.
ಓನರ್ಶಿಪ್ಪು?
ಓನರ್ ಎರಡು ಆಗ್ಯಾರಣ್ಣ. ಇನ್ನು ಅವ್ರು ಬೇಕು.
ಜಮಖಂಡಿ ಲೊಕೇಶನ್?
ಇಲ್ಲಿ.
ಹಲೋ.
ಜಮಖಂಡಿ ಅಣ್ಣ, ಜಮಖಂಡಿ.
ಜಮಖಂಡಿ. ಫೈನಲ್ ಎಷ್ಟು ಹೇಳ್ತೀರಾ, 3.40?
ಹೋಗೋಣ.
3.40 ಫೈನಲ್?
ಹಾ, 3.40 ಆಕೈತಣ್ಣ, 3.40.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಅಣ್ಣ, ಬರ್ಲಿ ಅಣ್ಣ, ಕೊಡಿ.
Thank you.
Okay.